ಈ Nidasosi matha ಅಂದರೆ ಇದು ಸರ್ವಧರ್ಮೀಯರ ಮಠ. ಇದು ಭಾಳ ವರ್ಷದಿಂದ ಸುಮಾರು 250 ವರ್ಷಗಳಿಂದ ದಾಸೋಹವನ್ನು ಮಾಡಿಕೊತ ಈ ಭಾಗದ ಜನರಿಗೆ ಭಕ್ತಿ ಪರಂಪರೆಯನ್ನು ಕೊಟ್ಕೊತ ಬಂದದ. ಇಲ್ಲಿವರೆಗೂ ಸಾಕಷ್ಟು ಜನ ಸ್ವಾಮಿಗಳೆಲ್ಲ ಆಗಿರೋದು ಅಂತಂತ ಹೇಳಿದರೆ ಸ್ವಾಮಿಗಳು ಲಿಂಗೈಕ್ಯರಾದ ಮೇಲೆ ಆಗುವಂಥ ಒಂದು ಪರಂಪರೆ ಇತ್ತು. ಆದರೆ ಈಗ ಮಠ ಬೆಳೆದಿರೋದ್ರಿಂದ, ಶಿಕ್ಷಣ ಸಂಸ್ಥೆ ಬೆಳೆದಿರೋದ್ರಿಂದ ಒಬ್ಬ ಒಳ್ಳೆಯ ಮರಿಯನ್ನು ಹುಡುಕಿ ತರಬೇಕು ಅಂತಂತ ಹೇಳಿ ಭಾಳಷ್ಟು ಜನ ಅದನ್ನು ಸ್ವಲ್ಪ ತಡ್ರಿ ತಡ್ರಿ ಅಂತ ಹೇಳಿದರೂ ಸಹಿತ ನಾವೇ ಸ್ವಲ್ಪ ಮುಂದುವರೆದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಅದು ಮಾಡಿರೋದು ನಾವು ಸ್ವಲ್ಪ ಅದು ತಪ್ಪು ಆಗಿರಬಹುದಿಲ್ಲ ಅಂತ ಅನ್ನೋದಿಲ್ಲ. ಸಮಾಜ ದೊಡ್ಡದು, ಅದನ್ನು ನಾವು ಒಪ್ಕೊಳ್ಳೇಬೇಕಾಗತ್ತೆಲ್ಲ. ಆ ದೃಷ್ಟಿಯಲ್ಲಿ ಅವ್ರನ್ನ ಬಂದ ಕೂಡಲೇ ದೀಕ್ಷಾ ಕೊಟ್ಟು ಕಾಗದಪತ್ರ ಮಾಡಿ ರಿಜಿಸ್ಟ್ರ್ ಮಾಡಿ ಮಠದ ಅಕೌಂಟನ್ನು ನೋಡ್ಕೊಳಕ್ಕೂ ಎಲ್ಲ ಹೇಳಿದೆ. ಆದರೂ ಯಾಕೋ ಅವ್ರು ನಮ್ಮನ್ನು ಅತಿಯಾದ ವಿರೋಧವಾಗಿ ಕಾಣ್ತಾ ಇದ್ದದ್ರಿಂದ ನಾವು ತಟಸ್ಥವಾಗಿ ಕೂತ್ಕೊಂಡಿದ್ದೀವಿ ಇಷ್ಟೇ. ಇನ್ನು ಕಾಲೇಜಿನ ಒಂದು ದೃಷ್ಟಿಯಲ್ಲಿ ಅಂತ ಹೇಳಿದರೆ ಅದೇನು ನಿಮ್ಮ ಕಾಲೇಜಿಂದ ಏನು ಬೇಕೋ ಅವ್ರು ಏನು ಹೇಳ್ಯಾರ ಅದನ್ನಲ್ಲಿ ಕಮಿಟಿ ಇದೆ, ಆ ಕಮಿಟಿ ಎಲ್ಲ ಕರೆದು ಅದ್ರ ದಿವಸ ಬೇಕಾದ್ರೆ ಒಂದು ದಿವಸ ನಾವು ನಿಮಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಅವರು ಸ್ವಲ್ಪ ಜನರೊಳಗೆ ಬಂದು ಜನರನ್ನೆಲ್ಲ ಆತ್ಮೀಯತೆಯಿಂದ ಕಂಡು ಜನರೊಳಗೆ ಭಕ್ತಿ ಪರಂಪರೆ ಎಲ್ಲ ಬಂದರು ಅಂದರೆ ಮುಂದಿಂದ ಏನಾದರೂ ಒಂದು ಕೆಲಸ ಮಾಡಲಿಕ್ಕೆ ಬರ್ತದೆ. ಇಲ್ಲದೇ ಇದ್ರೆ ಇದು ಹಿಂಗೆ ಭಾಳ ದಿವಸ ಹೋಗೋದು ತಪ್ಪಿದು. ಯಾಕಂದರೆ ಎರಡು ವರ್ಷ ಆಯ್ತು ಬಂದೀಗ ಅವರು ಜನರೊಳಗೆ ಬರ್ತಾನೇ ಇಲ್ಲ, ಯಾವುದೂ ಕೆಲಸಕ್ಕೂ ಬರ್ತಾನೇ ಇಲ್ಲ. ಸುಮ್ಮನೆ ನಮ್ಮ ಮೇಲೆ ಅಪವಾದ ಕೊಡ್ತಾರೆ, ಸುಮ್ಮನೆ ಕೊಂಡಿರ್ತಾರೆ. ಅದಕ್ಕೆ ಯಾಕೋ ಅವ್ರು ಹಿಂಗಿದಾರೆ ಅಂತ ನಾವೇನು ಅವ್ರಿಗೆ ಅಪವಾದ ಕೊಡೋಕೆ ಹೋಗೋದಿಲ್ಲ. ಅವ್ರಿಗೆ ಕೆಲಸನೂ ಕೊಟ್ಟಿದ್ದೀವಿ.
ಶರಣ ಶರಣಾರ್ಥಿಗಳು. ನಾನು ನಿಡಸೋಶಿ ಶ್ರೀ ಮಠದ ಉತ್ತರಾಧಿಕಾರಿ ನಿಜಲಿಂಗೇಶ್ವರ ಸ್ವಾಮಿಗಳು. ತಮಗೆಲ್ಲ ತಿಳಿದಂತೆ 2023 ಮಾರ್ಚ್ 2ರಂದು ನಾನು ನಿಡಸೋಶಿಗೆ ಬಂದೆ. ಇದಕ್ಕಿಂತ ಮೊದಲು ನಾನು ಮಂಗಳೂರಿನ ರಾಮಕೃಷ್ಣ ಮಠದಲ್ಲಿ 17 ವರ್ಷಗಳ ಕಾಲ ಮತ್ತು ಬೇರೆ ಬೇರೆ ರಾಮಕೃಷ್ಣ ಆಶ್ರಮದಲ್ಲಿದ್ದೆ. ಒಟ್ಟು 23 ವರ್ಷಗಳ ಕಾಲ ರಾಮಕೃಷ್ಣ ಆಶ್ರಮದಲ್ಲಿ ಸೇವೆ ಸಲ್ಲಿಸಿದ್ದೆ. ನಿಡಸೋಶಿ ಶ್ರೀಗಳು ನನ್ನನ್ನು ನಿಡಸೋಶಿಗೆ ಬಂದು ಜವಾಬ್ದಾರಿ ತೆಗೆದು ಅಂತ ಒತ್ತಾಯ ಮಾಡ್ತಾಯಿದ್ರು 2021ರಿಂದ. ಅವ್ರು ಹೇಳಿ 1.5 ವರ್ಷದ ಮೇಲೆ ನಾನು ನಿಡಸೋಶಿಗೆ ಬಂದೆ. ಅವ್ರು ಪ್ರತಿ ಸಲ ನಾನು ನಿಡಸೋಶಿಗೆ ಅದರ ಮಧ್ಯದಲ್ಲಿ ಬಂದಾಗೆಲ್ಲ ಒಂದು ಮಾತನ್ನು ಹೇಳ್ತಾಯಿದ್ರು, ನೀವು ನನಗೆ ವಯಸ್ಸಾಗಿದೆ, ನಂಗೆ ರಕ್ತದೊತ್ತಡ, BP ಎಲ್ಲ ಇದೆ, ಹೀಗಾಗಿ ನೀವು ಬಂದು ಜವಾಬ್ದಾರಿ ತೊಗೊಳ್ಳಿ, ನೀವು ಜವಾಬ್ದಾರಿ ತೊಗೊಳ್ಳಿ ಮತ್ತು ಸಂಪೂರ್ಣ ಅಧಿಕಾರವನ್ನು ಬಿಟ್ಕೊಡ್ತೀನಿ. ಈ ಮಠದಲ್ಲಿ ಮತ್ತು ಸಂಸ್ಥೆಯಲ್ಲಿ ಚೆಕ್ ಮೇಲೆ ನಿಮಗೆ ಸಹಿ ಇರಲಿಲ್ಲ ಅಂದರೆ ಯಾರೂ ಬೆಲೆ ಕೊಡೋದಿಲ್ಲ, ಹೀಗಾಗಿ ಚೆಕ್ ಮೇಲೆ ಸಹಿ ಸಮೇತವಾದಂಥ ಅಧಿಕಾರವನ್ನು ಬಿಟ್ಟುಕೊಡ್ತೀನಿ ಅಂತ ಹೇಳಿದರು. ಹೀಗೆ ಹಿರಿಯ ಶ್ರೀಗಳು ತುಂಬ ಇಷ್ಟು ಒತ್ತಾಯ ಮಾಡೋದ್ರಿಂದ ಮತ್ತು ನನಗೂ ಇದನ್ನ ಮಠದ ಮೇಲೆ ಶ್ರದ್ಧೆ ಗೌರವಗಳು ಇರೋದ್ರಿಂದ ನಾನು ಇಲ್ಲಿ ಬರಲು ಒಪ್ಕೊಂಡೆ. ಆ ಪ್ರಕಾರ ಮಾರ್ಚ್ 2, 2023ರಂದು ನಾನು ಇಲ್ಲಿ ಬಂದೆ. ಬಂದಾಗ ನನಗೊಂದು ಉತ್ತರಾಧಿಕಾರಿ ಪತ್ರ ಮಾಡಿ ಕಳಿಸಿದ್ರು ಅವರು. ಆ ಪ್ರಕಾರ ಮಾರನೇ ದಿನವೇ ರಿಜಿಸ್ಟ್ರೇಷನ್ ಆಗಬೇಕಾಗಿತ್ತು. ಆದರೆ ಅದನ್ನು ಕೂಡ ಬೇರೆ ಬೇರೆ ಕಾರಣ ಹಾಕಿ 3 ತಿಂಗಳು ಮುಂದೂಡಿದರು. ಮತ್ತು ಆ ಉತ್ತರಾಧಿಕಾರಿ ಪತ್ರದಲ್ಲಿ ಕೂಡ ಅವ್ರು ಮಾತು ಕೊಟ್ಟಂತೆ ಬರೆದು ಕೊಟ್ಟರು. ಏನು ಅಂತಂದರೆ, ಉತ್ತರಾಧಿಕಾರಿ ಪತ್ರ ಆಗಿ 1 ತಿಂಗಳ ಬಳಿಕ ಎಲ್ಲ ಹಕ್ಕುಗಳು ಲಭಿಸುತ್ತವೆ ಅಂತ ಬರೆದಿದ್ರು. ಮತ್ತು ಅವರಿಗೆ ನಾನು ಪ್ರತಿ ತಿಂಗಳು 1 ಲಕ್ಷ ರೂಪಾಯಿ ಹಣವನ್ನು ಕೊಡಬೇಕು ಅಂತಲೂ ಅದರೊಳಗೆ ಬರೆದಿದ್ದಾರೆ. ಆ ಪ್ರಕಾರ ನಾನು ಒಪ್ಕೊಂಡಿದ್ದೆ. ಆದರೆ ಉತ್ತರಾಧಿಕಾರಿ ಪತ್ರ ಮೇದಲ್ಲಿ ಆದರೂ 2023ರಲ್ಲಿ ಇವತ್ತಿನವರೆಗೂ ಅವರು ಯಾವುದೇ ಅಧಿಕಾರವನ್ನಾಗಲಿ ಹಸ್ತಾಂತರ ಮಾಡದೆ, ಅದು ಪರವಾಗಿಲ್ಲ. ಆದರೆ ನನ್ನ ಬಗ್ಗೆ ಅಪಪ್ರಚಾರ ಮಾಡೋದು ಮತ್ತು ಎಲ್ಲರ ಹತ್ರ ಇದ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಹೇಳೋದನ್ನು ಮಾಡ್ತಾಯಿದ್ದಾರೆ. ಹೀಗಾಗಿ ನಾನು ಇದೆಲ್ಲ ಈ ವಿಷಯಗಳು ಬಹಳಷ್ಟು ಸಲ ಚರ್ಚೆಯಾಗಿ ಆಯ್ಕೆ ಸಮಿತಿಯವರು 30-40 ಬಾರಿ ಮೀಟಿಂಗನ್ನು ಮಾಡಿದ್ದಾರೆ. ಇದನ್ನೆಲ್ಲ ಶಮನ ಮಾಡೋಕ್ಕೋಸ್ಕರ ಸುತ್ತೂರು ಜಗದ್ಗುರುಗಳ ಹತ್ರ ಇದನ್ನು ವಿಷಯವನ್ನು ತಿಳಿಸಿದ್ದಾರೆ. ಗದಗ ಜಗದ್ಗುರು, ಅನಂತಪುರ ಜಗದ್ಗುರು ಸೇರಿ ಈ ವಿವಾದವನ್ನು ಹಿಂದೆ ಬಗೆಹರಿಸಿದ್ರು. ಪಟ್ಟಾಧಿಕಾರ ಮಾಡೋದಂತ ಡೇಟ್ ನಿಗದಿ ಮಾಡಿದರು. ಆದರೆ ಅದನ್ನು ಕೂಡ ಕಾರಣಾಂತರಗಳನ್ನು ಮುಂದೂಡಿದರು. ಎಲ್ಲ ರಾಜಕೀಯ ನೇತಾರರಿಗೂ ಈ ವಿಷಯ ಗೊತ್ತಿದೆ. 2-3 ಬಾರಿ ಪಟ್ಟಾಧಿಕಾರ ಡೇಟ್ ನಿಗದಿ ಮಾಡೋಣ ಅಂತ ಹೇಳಿ ಆ ಡೇಟ್ ಬರುವಾಗೆಲ್ಲ ಮುಂದೂಡ್ತಾ ಇದ್ದಾರೆ. ಮತ್ತು ಇದನ್ನು ನಾನು ಈಗ ಪ್ರಸ್ತುತವಾಗಿ ನಾನು 4ನೇ ಬಾರಿ ಉಪವಾಸ ಮಾಡ್ತಾಯಿದ್ದೀನಿ. ಹಿಂದೆ ಒಂದು ವಾರದ 2, 12 ದಿವಸದ ಒಂದು ಉಪವಾಸ ಮಾಡಿದ್ದೆ. ಈ ಬಾರಿ ನಾನು ಉಪವಾಸ ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಅಮರನಾಥ ಉಪವಾಸ ಮಾಡ್ತಾಯಿದ್ದೀನಿ. ಕಾರಣ ಏನು ಅಂತಂದರೆ, ನಾನು ಹೋದ ತಿಂಗಳು 18ನೇ ತಾರೀಕಿಂದ 25ರವರೆಗೆ ಉಪವಾಸ ಮಾಡಿದಾಗ ಇವರು ನಮ್ಮೆಲ್ಲ ಆಯ್ಕೆ ಸಮಿತಿಯನ್ನು ಕಳಿಸಿ ಹಾಗೂ ಮಾಜಿ ಸಚಿವ AB ಪಾಟೀಲರು ನನ್ನ ಹತ್ರ ಕಳಿಸಿ ಅವ್ರನ್ನ ಇವರೇ ಫೋನ್ ಮಾಡಿ ಕರೆದು, ಇಲ್ಲ ಅವರು ಪಟ್ಟಾಧಿಕಾರ ಮಾಡೋಣ, ಬಸವ ಜಯಂತಿ ಆದಮೇಲೆ ಪಟ್ಟಾಧಿಕಾರ ಮಾಡೋಣ, ಅದರಿಂದ ನೀವು ಅವ್ರಿಗೆ ಹೇಳಿ ಯಾವ ಪ್ರಕಾರ ನಾನು ಮಾತು ಕೊಟ್ಟಿದ್ದೀನಿ ನಡ್ಕೋತೀನಿ ಅಂತ ಹೇಳಿದಾಗ ನಾನು ಉಪವಾಸ ಬಿಟ್ಟಿದ್ದೆ. ಆದರೆ ಆ ವಿಷಯದಲ್ಲಿ AB Patil ಅವರು ಇವ್ರ ಹತ್ರ ಬಂದು ಕೇಳ್ತಾ ಇರುವಾಗ ಡೇಟ್ ನಿಗದಿ ಯಾವಾಗ ಮಾಡೋಣ ಅನ್ನುವಾಗ ಅವ್ರ ಜೊತೆಗೆ ಇವರು ಅಸಭ್ಯವಾಗಿ ವರ್ತಿಸಿ ಅವ್ರ ಮೈಕೈ ತನಕ ಹೋದ ಮೇಲೆ ನನಗೆ ಭಕ್ತರ ಮೇಲೆ ಇವರು ಹಿಂದೆ ಕೂಡ ಸಾಕಷ್ಟು ಬಾರಿ ಮೈಕೈ ತನಕ ಹೋಗಿದ್ದಾರೆ, ಭಾಳಷ್ಟು ಬೈದಿದ್ದಾರೆ. ಆದ್ದರಿಂದ ನನ್ನ ಮನಸ್ಸಿಗೆ ಬೇಸರಾಗಿ ಮತ್ತು ನನಗೆ ಅನ್ಯಾಯ ಆಗಿದೆ ಅನ್ನೋ ದೃಷ್ಟಿಯಿಂದ ನ್ಯಾಯ, ನೀತಿ, ಧರ್ಮಕ್ಕಾಗಿ ಮತ್ತು ಭಕ್ತರ ಮೇಲೆ ಮೈಕೈ ಮೆಟ್ಟಿದ್ರಿಂದ ಪಶ್ಚಾತ್ತಾಪಕ್ಕಾಗಿ, ಪ್ರಾಯಶ್ಚಿತ್ತಕ್ಕಾಗಿ ನಾನು ಉಪವಾಸ ವ್ರತ ಕೈಗೊಂಡಿದ್ದೇನೆ. ಕಳೆದ 15 ದಿನಗಳಿಂದ ನಾನು ಉಪವಾಸ ಮಾಡ್ತಾಯಿದ್ದೇನೆ. 15ನೇ ತಾರೀಕಿಂದ ನಾನು ಉಪವಾಸ ಮಾಡ್ತಾಯಿದ್ದೇನೆ, ಏಪ್ರಿಲ್ 15ರಿಂದ. ಇದಕ್ಕೆ ಒಂದು